ಇಂತಹ ಒಂದು ಭಗವದ್ ಆರಾಧನೆ ಅನ್ನುವುದು ಮನುಷ್ಯನ ಜೀವನದಲ್ಲಿ ಅತ್ಯಂತ ಅವಶ್ಯಕವಾದದ್ದು. ನಮಗೆ ಎಷ್ಟೇ ಕೆಲಸಗಳು, ಪ್ರತಿಯೊಬ್ಬರಿಗೂ ಏನೋ ಒಂದು ಕೆಲಸಗಳು, ವ್ಯವಹಾರಗಳು, ಜವಾಬ್ದಾರಿಗಳು ಏನೋ ಒಂದು ಇದ್ದೇ ಇರುತ್ತೆ. ಅದಕ್ಕಾಗಿ ತುಂಬಾ ಸಮಯವನ್ನು ಕೊಡಬೇಕಾಗುತ್ತೆ, ಅದರ ಬಗ್ಗೆ ತುಂಬಾ ಯೋಚನೆ ಮಾಡಬೇಕಾಗಿರುತ್ತೆ, ಸಮಯವನ್ನು ತುಂಬಾ ಅದಕ್ಕಾಗಿ ಕೊಡಬೇಕಾಗಿರುತ್ತೆ, ತುಂಬಾ ಪರಿಶ್ರಮ ವಹಿಸಬೇಕಾಗಿ ಬರುತ್ತೆ, ಅದೆಲ್ಲ ಇರುತ್ತೆ. ಆದರೆ ಅದೆಲ್ಲ ಏನೇ ಇದ್ರೂ ಸಹ ಈ ಒಂದು ಭಗವದ್ ಆರಾಧನೆಯನ್ನ ಪ್ರತಿಯೊಬ್ಬರೂ ಸಹ ಅವರಿಗೆ ಸಾಧ್ಯವಾದಂತಹ ರೀತಿಯಲ್ಲಿ ಮಾಡಲೇಬೇಕು. ಇದನ್ನು ಯಾವತ್ತೂ ಸಹ ಬಿಡಬಾರದು. ಇದು ಅತ್ಯಂತ ಅವಶ್ಯಕವಾದದ್ದು. ನಮ್ಮ ಜೀವನದಲ್ಲಿ ಸ್ವಲ್ಪ ಸಮಯವಾದರೂ ನಮ್ಮ ಜೀವನದಲ್ಲಿ ಪ್ರತಿ ದಿವಸ ಭಗವಂತನ ಒಂದು ಚಿಂತನೆಯನ್ನು, ಭಗವದ್ ಆರಾಧನೆಯನ್ನು ಮಾಡಿದರೆ ಅದರಿಂದ ನಮಗೆ ಸಿಗುವಂತಹ ಒಂದು ಫಲ ಅಪಾರವಾದದ್ದು. ಅದರಿಂದ ನಮಗೆ ಸಿಗುವಂತಹ ಒಂದು ಶಕ್ತಿ ಅದು ಬಾಯಲ್ಲಿ ಹೇಳುವುದಕ್ಕೆ ಸಾಧ್ಯ ಆಗುವುದಿಲ್ಲ, ಅದು ಅನುಭವದಿಂದಲೇ ತಿಳಿಬೇಕಾದಂತಹ ಒಂದು ವಿಚಾರವಾಗಿದೆ. ಸ್ವಲ್ಪ ಸಮಯ ನಾವು ಎಲ್ಲ ವಿಚಾರಗಳನ್ನು ಬಿಟ್ಟು, ಲೌಕಿಕವಾದಂತಹ ಎಲ್ಲ ವಿಚಾರಗಳನ್ನು ಬಿಟ್ಟು ಪರಿಪೂರ್ಣವಾಗಿ ಭಗವಂತನನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಸ್ವಲ್ಪ ಸಮಯವಾದರೂ, ಒಂದು 5 ನಿಮಿಷವೋ 10 ನಿಮಿಷವೋ, ಎಷ್ಟು ಸಮಯ ಸಿಕ್ಕಿದ್ರೆ ಅಷ್ಟು ಸಮಯ ನಾವು ಆ ಭಗವತ್ ಚಿಂತನೆಯನ್ನು ಮಾಡಿ ತದನಂತರ ನಮ್ಮ ಕೆಲಸಗಳಿಗೆ ನಾವು ತೆರಳಿದ್ರೆ ಅದರಿಂದ ನಮಗೆ ಸಿಗುವಂತಹ ಒಂದು ಶಕ್ತಿ ಅದು ಅಪಾರವಾದದ್ದು. ಎಷ್ಟು ಕೆಲಸಗಳನ್ನು ಬೇಕಾದರೂ ಮಾಡುವುದಕ್ಕೆ ಬೇಕಾಗಿರತಕ್ಕಂತಹ ಒಂದು ಶಕ್ತಿ ಆ ಭಗವಂತನ ಉಪಾಸನೆಯಿಂದ ನಮಗೆ ಸಿಗುತ್ತೆ. ಆದ್ದರಿಂದ ಪ್ರತಿ ದಿವಸ ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಭಗವಂತನ ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ಭಗವತ್ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಅಭ್ಯಾಸವನ್ನ ವಿಶೇಷವಾಗಿ ಇಟ್ಟುಕೊಂಡು, ಅದು ಯಾಕಂತಂದ್ರೆ ಅದರ ಒಂದು ಫಲ ಈಗ ನಮಗೆ ಗೊತ್ತಾಗುವುದಿಲ್ಲ, ಇವತ್ತು ನಮಗೆ ಅದರ ಫಲ ಗೊತ್ತಾಗುವುದಿಲ್ಲ, ಆದರೆ ಅದಕ್ಕೆ ತುಂಬಾ ಒಂದು ಶಕ್ತಿ ಇದೆ, ತುಂಬಾ ವೈಶಿಷ್ಟ್ಯ ಇದೆ. ಹಾಗಾಗಿ ಆ ಜಗನ್ಮಾತೆಯ, ಅದರಲ್ಲೂ ವಿಶೇಷವಾಗಿ ಆ ಜಗನ್ಮಾತೆಯ ಒಂದು ರೂಪವನ್ನು, ಆ ಜಗನ್ಮಾತೆಯ ಒಂದು ಶಕ್ತಿಯನ್ನ ವಿಶೇಷವಾಗಿ ಪ್ರತಿ ದಿವಸ ಸ್ತುತಿ ಮಾಡಿ ಅಮ್ಮನವರ ಪ್ರಾರ್ಥನಾ ಶ್ಲೋಕಗಳನ್ನು ಪಠಣ ಮಾಡಿಕೊಂಡು ನಮ್ಮ ಕೆಲಸಗಳಿಗೆ ನಾವು ಹೋಗಬೇಕು. ತದ್ವಾರ ಎಲ್ಲ ರೀತಿಯಂತಹ ಶ್ರೇಯಸ್ಸುಗಳು ನಮಗೆ ಪ್ರಾಪ್ತವಾಗುತ್ತೆ. ಅಮ್ಮನವರನ್ನ ನಾವು ಶಕ್ತಿ ಸ್ವರೂಪಿಣಿ ಅಂತ ಹೇಳ್ತೀವಿ. ಶಕ್ತಿ ಸ್ವರೂಪಿಣಿ ಅಂತಂದ್ರೆ ಯಾವುದಾದ್ರೂ ಒಂದು ವಸ್ತುವಿನಿಂದ ಕೆಲಸವಾಗಬೇಕು ಅಂತಂದ್ರೆ ಆ ವಸ್ತುವಿನೊಳಗೆ ಕೆಲಸವನ್ನು ಮಾಡುವಂತಹ ಶಕ್ತಿ ಇರಬೇಕು. ಬರೀ ವಸ್ತು ಇದೆ ಆದ್ರೆ ಅದರೊಳಗೆ ಶಕ್ತಿ ಇಲ್ಲ ಅಂತಂದ್ರೆ ಆಗ ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈಗ ಒಬ್ಬೊಂದು ಶರೀರ ಇದೆ, ಆದರೆ ಶರೀರದೊಳಗೆ ಶಕ್ತಿ ಇಲ್ಲ ಅಂತಂದ್ರೆ ನೋಡ್ಲಿಕ್ಕೆ ಶರೀರ ಕಾಣಿಸ್ತಾ ಇದೆ, ಆದ್ರೆ ಅದರೊಳಗೆ ಶಕ್ತಿ ಇಲ್ಲ. ಕೈ ಇದೆ, ಆದ್ರೆ ಕೈಯೊಳಗೆ ಶಕ್ತಿ ಇಲ್ಲ. ಕೆಲವು ಕಡೆ ನಾವು ನೋಡ್ತೀವಿ, ಕೈ ಇದೆ ಆದ್ರೆ ಕೈಯೊಳಗೆ ಶಕ್ತಿ ಇಲ್ಲ, ಎತ್ತಲಿಕ್ಕಾಗುವುದಿಲ್ಲ, ಏನು ಹಿಡಿಯಕ್ಕಾಗುವುದಿಲ್ಲ ಅಂತಂದ್ರೆ ಅಲ್ಲಿಗೆ ಏನಾಯ್ತು, ನೋಡ್ಲಿಕ್ಕೆ ಮಾತ್ರ ಕೈ ಚೆನ್ನಾಗೇ ಇದ್ದ ಹಾಗೆ ಕಾಣಿಸ್ತಾ ಇದೆ, ಆದ್ರೆ ಅದರೊಳಗೆ ಶಕ್ತಿ ಇರಬೇಕಾದಂತಹ ಕೆಲಸವನ್ನು ಮಾಡಬೇಕು ಅಂತಂದ್ರೆ ಅದಕ್ಕೆ ಇರಬೇಕಾದಂತಹ ಶಕ್ತಿ ಅದರೊಳಗಿಲ್ಲ. ಇಲ್ಲ ಅಂತಂದ್ರೆ ಕೈ ಕಾಣಿಸ್ತಾ ಇದ್ರು ಅದರಿಂದ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂದ್ರೆ ಅಲ್ಲಿಗೇನಾಯ್ತು ಅಂತಂದ್ರೆ ಆ ಶಕ್ತಿ ಅನ್ನುವುದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಎಲ್ಲವುದನ್ನು ಮಾಡಿಸುವಂತಹದ್ದು ಆ ಒಂದು ಶಕ್ತಿ. ಅಂತಹ ಒಂದು ಶಕ್ತಿ ಇದ್ರೆ ಮಾತ್ರ ಯಾವುದಾದ್ರೂ ಒಂದು ಕೆಲಸ ನಡೆಯುತ್ತೆ. ಪ್ರತಿಯೊಂದು ವಸ್ತುವಿನಲ್ಲೂ ಹಾಗೇನೆ.
ಅದರಿಂದ ಇಂತಹ ಒಂದು ಶಕ್ತಿ ಅನ್ನುವುದು ಈ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ವಸ್ತುವಿನಲ್ಲೂ ಬೇಕು. ಆ ಶಕ್ತಿ ಇದ್ರೆ ಮಾತ್ರ ಅದರಿಂದ ನಾವು ಪ್ರಯೋಜನವನ್ನು ಪಡ್ಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಶಕ್ತಿ, ಇಡೀ ಜಗತ್ತಿನ ಒಂದು ಶಕ್ತಿ ಯಾರು ಅಂತಂದ್ರೆ ಅದು ಆ ಅಮ್ಮನವರು. ಆದ್ರಿಂದ ಅಂತಹ ಅಮ್ಮನವರ ಒಂದು ಅನುಗ್ರಹ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಸಹ ಅವಶ್ಯಕ. ಆದ್ದರಿಂದಲೇ ಭಗವಂತನೂ ಸಹ ಅರ್ಜುನನಿಗೆ ಹೇಳಿದ್ದು ಏನು ಅಂತಂದ್ರೆ, ಈ ಯುದ್ಧದಲ್ಲಿ ಜಯವನ್ನು ಗಳಿಸುವಂತಹ ಒಂದು ಶಕ್ತಿ ನಿನಗೆ ಬೇಕು ಅಂತಂದ್ರೆ ಅದಕ್ಕೆ ಅಮ್ಮನವರ ಉಪಾಸನೆಯನ್ನು ಮಾಡಬೇಕು ಎಂಬುದಾಗಿ ಉಪದೇಶ ಮಾಡಿತ್ತು. ಆದ್ದರಿಂದ ವಿಶೇಷವಾಗಿ ಆ ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರ ಒಂದು ಪ್ರತಿಷ್ಠೆಯನ್ನು ಹಿಂದಿನವರು ವಿಶೇಷವಾಗಿ ಮಾಡಿ, ಅಂದ್ರೆ ಅಮ್ಮನವರ ಒಂದು ಈ ಆ ಸಾನ್ನಿಧ್ಯವು ಇಲ್ಲಿ ವಿಶೇಷವಾಗಿ ಉದ್ಭವವಾಗಿ ಇಲ್ಲಿ ಹಿಂದಿನಿಂದಲೂ ಸಹ ಅಮ್ಮನವರ ಒಂದು ಆರಾಧನೆ ಹಿಂದಿನವರೆಲ್ಲರೂ ಸಹ ಮಾಡಿಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಸಹ ಹಿಂದಿನವರು ಅಮ್ಮನವರ ಒಂದು ಆರಾಧನೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಈಗ ಆ ಅಮ್ಮನವರ ಆರಾಧನೆಯನ್ನು ಮಾಡುವಂತಹ ಒಂದು ಅವಕಾಶ ನಿಮಗೆಲ್ಲರಿಗೂ ಸಹ ಸಿಕ್ಕಿದೆ. ಈಗ ಯಾರ್ಯಾರು ಇದ್ದೀರೋ ನಿಮಗೆಲ್ಲರಿಗೂ ಸಹ ಪ್ರಾಪ್ತವಾಗಿದೆ. ಹಾಗಾಗಿ ಇಂತಹ ಒಂದು ಅವಕಾಶವನ್ನು ಸಾರ್ಥಕ ಮಾಡಿಕೊಂಡು ನಮಗೆ ಎಷ್ಟೇ ವ್ಯವಹಾರಗಳು ಎಷ್ಟೇ ಕೆಲಸಗಳಿದ್ರೂ ಸಹ ಅದೆಲ್ಲವುದನ್ನು ಮಾಡಿಕೊಳ್ಳಬೇಕು. ಆದರೆ ಅದನ್ನು ಇಲ್ಲಿಗೆ ತರಬಾರದು. ಈ ಕೆಲಸವನ್ನು ಮಾಡಿ ಅಂತ ಹೇಳಿದಾಗ ಆ ಕೆಲಸ ಉಂಟು ನನಗೆ, ಹಾಗಾಗಿ ಇದನ್ನು ಮಾಡೋದಿಲ್ಲ ಅಂತ ಹೇಳಬಾರದು. ಯಾಕಂದ್ರೆ ಅದರ ಸಮಯನೇ ಬೇರೆ, ಇದರ ಸಮಯನೇ ಬೇರೆ. ತುಂಬಾ ಜನ ಹಾಗೆ ಮಾಡ್ತಾ ಇರ್ತಾರೆ. ಒಂದ್ 5 ನಿಮಿಷ ಕೂತ್ಕೊಂಡು ದೇವರು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಂದ್ರೆ ಇಲ್ಲ ಇಲ್ಲ ನಮಗೆ ತುಂಬಾ ಕೆಲಸಗಳು ಉಂಟು ಅಂತ ಹೇಳ್ತಾರೆ. ಆದ್ರೆ 5 ನಿಮಿಷ ದೇವರು ಪ್ರಾರ್ಥನೆ ಮಾಡಲಿಕ್ಕೂ ಸಾಧ್ಯವಾಗದೆ ಇರುವಷ್ಟು ಕೆಲಸಗಳು ಯಾರಿಗಿರುತ್ತೆ? ಯಾರಿಗೂ ಇರುವುದಿಲ್ಲ. ಸುಮ್ಮನೆ ಅದು ಹೇಳುವುದಷ್ಟೇ ಬಾಯಲ್ಲಿ ಆ ಥರ, ಇಲ್ಲ ನಮ್ಗೆ ಆ ಕೆಲಸ ಉಂಟು ಈ ಕೆಲಸ ಉಂಟು ಅದರಿಂದ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅದು ಬರೀ ಸುಮ್ಮನೆ ಜಾರ್ಕೊಳ್ಳಿಕ್ಕೆ ಹೇಳುವಂತಹ ಮಾತಷ್ಟೇ. ಯಾಕಂದ್ರೆ ಅಷ್ಟೆಲ್ಲ ಕೆಲಸಗಳು ಯಾರಿಗೂ ಇರುವುದಿಲ್ಲ. 5 ನಿಮಿಷ ದೇವರ ಹತ್ರ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ದೇವರು 4 ಶ್ಲೋಕ ಹೇಳಕ್ಕೂ ಆಗೋದಿಲ್ಲ ಅಂತ ಹೇಳುವಷ್ಟು ಕೆಲಸಗಳು ಇರುವುದಿಲ್ಲ ಯಾರಿಗೂ ಸಹ. ಆದ್ರಿಂದ ಇದನ್ನ ನಾವು ಇದರ ಒಂದು ಮಹಾತ್ಮ್ಯವನ್ನ, ಇದರ ಒಂದು ಮಹತ್ವವನ್ನ ನಾವು ಚೆನ್ನಾಗಿ ತಿಳ್ಕೊಂಡು ಆ ಜಗನ್ಮಾತೆಯ ಆರಾಧನೆಯನ್ನು ಮಾಡಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು.
Shri BGS Science and Commerce PU College Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.